ಸ್ನೇಹಿತರೆ, ಬಾಳಿಗೊಂದು ಬಂಗಾರದ ಮಾತು ಅಂಥೇಳಿ ಒಂದು ವಿಶೇಷವಾದ ನುಡಿ ಹೇಳ್ತೀನಿ, ಯಾವಾಗಲೂ ಇದನ್ನು ನೆನ್ಪಿಟ್ಕೊಳ್ಳಿ. ಅಕಸ್ಮಾತ್ ಯಾರಾದರೂ ನೀವು ಏನೇ ತಪ್ಪು ಮಾಡದೇ ಇದ್ದರೂ ಕೂಡ ನಿಮಗೆ ಕೆಟ್ಟ ಮಾತುಗಳನ್ನ ಆಡ್ತಾ ಇದ್ದಾರೆ ಅಂದರೆ ಆ ಮಾತುಗಳನ್ನು ಕೇಳಿ ನೀವು ಸುಮ್ಮನಿದ್ದು ಬಿಡ್ರಿ. ಅವರಿಗೆ ಏನೊಂದು ಮಾತನ್ನು ಹೇಳಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಅವರು ತಮ್ಮ ಪಾಪದ ಕೊಡವನ್ನು ಹೆಚ್ಚಿಗೆ ಮಾಡ್ಕೋತಾ ಇದ್ದಾರೆ. ನಿಮ್ಮ ಪಾಪ ಕಳೀತಾ ಇದೆ, ಅವರ ಪಾಪ ಹೆಚ್ಚಾಗ್ತಾ ಇದೆ. ಅಕಸ್ಮಾತಾಗಿ ಅವ್ರು ಬೈತಾರೆ ಅಂತ ನೀವು ಕೂಡ ಅವ್ರಿಗೇನಾದರೂ ಬೈದ್ಬಿಟ್ರೆ ಆಗ ಪಾಪ ಯಥಾಸ್ಥಿತಿಯಲ್ಲಿ ಉಳಿತದ. ನಿಮ್ಮ ಪಾಪ ಕರ್ಮಗಳು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಅದಕ್ಕಾಗಿ ನೀವು ಅಕಸ್ಮಾತ್ ನಿಮ್ಗೆ ಭಾಳನೇ ನೋವಾದರೆ ಒಂದೆರಡು ಹನಿ ಕಣ್ಣೀರು ಹಾಕಿ ಸುಮ್ಮನಾಗ್ರಿ. ಆದರೆ ನಾಲಿಗೆಯಿಂದ ಯಾವುದೇ ಕೆಟ್ಟ ಮಾತನ್ನು ಅವರಿಗೆ ಆಡ್ಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಕಲಿ ಅವರ ಬಾಯಿಯಿಂದ ಕೆಟ್ಟ ಮಾತುಗಳನ್ನು ಆಡಿಸ್ತಿರ್ತಾನೆ. ಆ ಕಲಿ ಮಾತಾಡಿಸಿದಾಗ ನೀವು ಅದಕ್ಕೆ ಪ್ರತ್ಯುತ್ತರವಾಗಿ ಅವರಿಗೆ ಕೆಟ್ಟ ಮಾತುಗಳನ್ನು ಆಡಿದರೆ ನೀವು ಕೂಡ ಅವರ ಪಾಪದಲ್ಲಿ ಭಾಗಿಯಾಗ್ತೀರಿ. ಅದಕ್ಕಾಗಿ ಏನೇ ಕೆಟ್ಟ ಮಾತಾಡಿದರೂ, ಎಷ್ಟು ಮನಸ್ಸಿಗೆ ನೋವು ಅನಿಸಿದರೂ ನೀವು ಸಮಾಧಾನವನ್ನು ತೆಗೆದುಕೊಂಡ್ರೆ ನಿಮ್ಮ ಎಷ್ಟೋ ಕರ್ಮಗಳು ಕಳೆದು ಹೋಗ್ತದೆ. ಆ ಸಮಯದಲ್ಲಿ ನಿಮಗೆ ನೋವು ಆಗ್ಬೋದು, ಸಿಟ್ಟು ಬರ್ಬೋದು. ಅವನ್ನೆಲ್ಲವನ್ನು ನಿಯಂತ್ರಣ ಮಾಡಿಕೊಂಡು ಸಮಾಧಾನ ತಂದುಕೊಂಡು ನೋಡ್ರಿ, ಮುಂದೆ ಆ ಒಳ್ಳೆಯದಾಗೋದು ನಿಮಗೆ ಅರ್ಥ ಆಗ್ತದೆ. ಶ್ರೀ ಕೃಷ್ಣದೇವರು ಶಿಶುಪಾಲನ ತಾಯಿಗೆ ಮಾತು ಕೊಟ್ಟಿದ್ದ, ಅವನ ನೂರು ತಪ್ಪುಗಳನ್ನು ನಾನು ಕ್ಷಮಿಸ್ತೀನಿ ಅಂಥೇಳಿ. ಯಾವಾಗ ಅವನ ಪಾಪದ ಕೊಡ ತುಂಬಿತೋ ಆಗ ಭಗವಂತ ಕೂಡ ಅವನನ್ನು ಕ್ಷಮಿಸಲಿಲ್ಲ. ಅದಕ್ಕಾಗಿ ಮಾಡುವವರು ಬೇಕಾದಷ್ಟು ಕೆಟ್ಟ ಮಾತಾಡಲಿ, ಏನು ಬೇಕಾದರೂ ಅಪವಾದಗಳನ್ನು ಹೊರಿಸಲಿ, ನೀವು ಸಮಾಧಾನ ತಂದುಕೊಂಡು ಅದನ್ನು ಎದುರಿಸಿ ಮುಂದೆ ನಿಮಗೆ ಒಳ್ಳೆಯ ದಿನಗಳು ಖಂಡಿತವಾಗಿ ಇರ್ತದೆ ಅಂತ ಹೇಳ್ತಾ ಮತ್ತೆ ಮುನ್ನಾಳೆ ಮತ್ತೊಂದು ಮಾತನ್ನು ಹೇಳ್ತೀನಿ. ನಮಸ್ಕಾರ ಸ್ನೇಹಿತರೆ.